ರಾತ್ರಿ ವೇಳೆ ಕನಸುಗಳು ಯಾಕೆ ಬೀಳುತ್ತವೆ? ಇದಕ್ಕೆ ಕಾರಣವೇನು? ದಿನವಿಡೀ ಮನುಷ್ಯ ಕೆಲಸ ಮಾಡಿ ರಾತ್ರಿ ಸಮಯದಲ್ಲಿ ತನ್ನೆಲ್ಲ ಒತ್ತಡಗಳನ್ನು ಮರೆತು ಆರಾಮಾಗಿ ವಿಶ್ರಾಂತಿ ಪಡೆಯುತ್ತಾನೆ. ಆದರೆ ರಾತ್ರಿಯ ಸಮಯದಲ್ಲಿಯೇ ಮಲಗಿದಾಗ ಸ್ವಪ್ನಗಳು ಅಂದರೆ ಕನಸು ಬೀಳುವುದು ಸಹಜ. ಆದರೆ ಕೆಲವರಿಗೆ ಒಳ್ಳೆಯ ಕನಸುಗಳು ಬಿದ್ದರೆ ಇನ್ನೂ ಹಲವರಿಗೆ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತವೆ. ಆದರೆ ಆ ಕೆಟ್ಟ ಕನಸುಗಳು ಯಾಕೆ ಬೀಳುತ್ತವೆ, ಇದಕ್ಕೆ ಕಾರಣ ಏನು ಎಂಬುದು ಯಾರಿಗೂ ಗೊತ್ತಿಲ್ಲ. ಬನ್ನಿ, ಇಂದು ನಾವು ಕೆಟ್ಟ ಕನಸುಗಳ ಬಗ್ಗೆ ಅಷ್ಟೇ ಅಲ್ಲದೆ ಅವುಗಳು ಯಾಕೆ ಬೀಳುತ್ತವೆ ಎಂಬುದನ್ನು, ಇದಕ್ಕೆ ಕಾರಣ ಆದರೂ ಏನು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ರಾತ್ರಿ ಮಲಗಿರುವ ಸಮಯದಲ್ಲಿ ಕೆಟ್ಟ ಕನಸುಗಳು ಬೀಳುವುದರಿಂದ ಮನುಷ್ಯ ವಿಚಲಿತನಾಗುತ್ತಾನೆ. ಅಷ್ಟೇ ಅಲ್ಲದೆ ಕೆಟ್ಟ ಕನಸಿನ ಪರಿಣಾಮ ಆತನ ಜೀವನ ಹಾಗೂ ದಿನದ ಮೇಲೆ ಪರಿಣಾಮ ಬೀಳುತ್ತೆ. ಇದರಿಂದ ಆತನ ಮನಸ್ಥಿತಿ ಮೇಲೆ ಪ್ರಭಾವ ಕೂಡ ಬೀರುತ್ತೆ. ತಜ್ಞರು ಹೇಳುವ ಪ್ರಕಾರ ದಿನವಿಡೀ ನಾವು ಏನನ್ನು ಯೋಚಿಸುತ್ತೇವೆಯೋ ಅಥವಾ ನಮ್ಮ ಸುತ್ತಮುತ್ತ ಏನು ನಡೆಯುತ್ತದೆಯೋ ಅದೇ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತದೆ. ಅಂದರೆ ಕನಸುಗಳು ಮೆದುಳಿನ ಚಟುವಟಿಕೆಯ ಒಂದು ಭಾಗವಾಗಿದ್ದು ಇದರಲ್ಲಿ ಭಾವನೆಗಳು ಮತ್ತು ನೆನಪುಗಳ ಬಲವರ್ಧನೆ ಕೂಡ ಇದೆ. ಇದು ಮೆದುಳಿನ ಸಾಮಾನ್ಯ ಪ್ರಕ್ರಿಯೆಯಾಗಿದೆ ಎಂದು ತಿಳಿಸಲಾಗಿದೆ. ಕೆಟ್ಟ ಕನಸುಗಳು ಯಾಕೆ ಬೀಳುತ್ತವೆ? ಅದಕ್ಕೆ ಕಾರಣವಾದರೂ ಏನು? ಭಯಾನಕ ದುಸ್ವಪ್ನಗಳು ಹಿಂದಿನ ಕಾರಣ ವಿಜ್ಞಾನಿಗಳಿಗೆ ಇನ್ನೂ ನಿಗೂಢವಾಗಿದೆ. ಅಂತಹ ಕನಸುಗಳೇಕೆ ಬೀಳುತ್ತವೆ ಎಂಬುದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಆದರೆ ಮನುಷ್ಯನ ಮೆದುಳಿನ ಮೇಲಿನ ಅಧ್ಯಯನ ನಡೆಸಿದಾಗ ತಿಳಿದು ಬಂದ ವಿಷಯವೇನೆಂದರೆ, ದುಸ್ವಪ್ನಗಳನ್ನು ಉಂಟು ಮಾಡಲು ಅನೇಕ ವಿಷಯಗಳು ಬಹಿರಂಗಪಡಿಸಲಾಗಿದೆ. ಕನಸುಗಳಿಗೆ ಮಾನಸಿಕ ಒತ್ತಡವೂ ಕೂಡ ಕಾರಣವಾಗಿರಬಹುದು. ಶಾಲೆ ಅಥವಾ ಕೆಲಸದ ಬಗ್ಗೆ ಹೆಚ್ಚು ಚಿಂತಿಸುವವರು ಇತರರಿಗಿಂತ ಹೆಚ್ಚು ದುಸ್ವಪ್ನಗಳನ್ನು ಕಾಣುತ್ತಾರೆ. ಜೀವನದಲ್ಲಿ ಅನೇಕ ದೊಡ್ಡ ಬದಲಾವಣೆಗಳು, ಪ್ರೀತಿ ಪಾತ್ರರ ಮರಣದಂಡದಂತಹ ದುಸ್ವಪ್ನಗಳು ಬೀಳಬಹುದಾಗಿದೆ. ಕ್ಷಿಪ್ರ ಕಣ್ಣಿನ ಚಲನೆ ನಿದ್ರೆಯು ದುಸ್ವಪ್ನಗಳಿಗೆ ಸಂಬಂಧಿಸಿದೆ. ಕ್ಷಿಪ್ರ ಕಣ್ಣಿನ ಚಲನೆ ನಿದ್ರೆಯ ಹಂತ, ತ್ವರಿತ ಕಣ್ಣಿನ ಚಲನೆಗಳು ಅನಿಯಮಿತ ಹೃದಯ ಬಡಿತ ಮತ್ತು ಹೆಚ್ಚಿದ ಉಸಿರಾಟಕ್ಕೆ ಕಾರಣವಾಗಬಹುದು. ಆರ್ ಇ ಎಂ ಅವಧಿಯು ದೀರ್ಘವಾದಾಗ ದುಸ್ವಪ್ನಗಳು ಸಂಭವಿಸುತ್ತವೆ ಎಂದು ಸಂಶೋಧಕರು ಹೇಳಿದ್ದಾರೆ. ಇದಕ್ಕೆ ಇನ್ನೂ ಹಲವು ಕಾರಣಗಳಿರಬಹುದು. ಒತ್ತಡ, ಆತಂಕ, ಅನಿಯಮಿತ ನಿದ್ರೆ, ಔಷಧಿಗಳ ಸೇವನೆ, ಮಾನಸಿಕ ಅಸ್ವಸ್ಥತೆಗಳು ಸಹ ಭಯಾನಕ ಕನಸುಗಳಿಗೆ ಕಾರಣವಾಗಬಹುದು. ಪೋಸ್ಟ್ ಟ್ರಾಮಾಟಿಕ್ ಸ್ಟ್ರೆಸ್ ಡಿಸ್ಆರ್ಡರ್ ಕೂಡ ಇದಕ್ಕೆ ಕಾರಣ ಎಂಬುದು ಪತ್ತೆಯಾಗಿದೆ. ದೈಹಿಕ ಕಿರುಕುಳ, ಲೈಂಗಿಕ ಕಿರುಕುಳ ಅಥವಾ ಅಪಘಾತದ ನಂತರ ದುಸ್ವಪ್ನಗಳು ಬೀಳುವುದು ಸಾಮಾನ್ಯವಾಗಿವೆ. ಇದು ಮಾನಸಿಕ ಆರೋಗ್ಯವನ್ನು ಅವಲಂಬಿಸಿರುತ್ತದೆ. Bipolar disorder, ಖಿನ್ನತೆ ಅಥವಾ ಸ್ಕಿಜೋಫ್ರೇನಿಯಾದಂತಹ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರು ದುಸ್ವಪ್ನಗಳನ್ನು ಹೊಂದುವ ಸಾಧ್ಯತೆ ಹೆಚ್ಚು. ಒತ್ತಡ ಕಡಿಮೆಗೊಳಿಸುವ ತಂತ್ರಗಳು ಮತ್ತು ಚಿಕಿತ್ಸೆಗಳು ದುಸ್ವಪ್ನಗಳ ಅಪಾಯವನ್ನು ಕಡಿಮೆ ಮಾಡಬಹುದು. ನೋಡಿದ್ರಲ್ಲ, ರಾತ್ರಿ ಸಮಯದಲ್ಲಿ ಮನುಷ್ಯರಿಗೆ ಬೀಳುವ ಕೆಟ್ಟ ಕನಸುಗಳಿಗೆ ಕಾರಣ ಏನು, ಹೇಗೆ ನಾವು ಅವುಗಳನ್ನು ನಿಯಂತ್ರಣ ಮಾಡಬಹುದು ಎಂಬುದರ ಕುರಿತು ಇಂದು ನಾವು ತಿಳಿದುಕೊಂಡಿದ್ದೇವೆ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.